ಇಪ್ಪತ್ತೈದು ಕೋಟಿ ರೂಪಾಯಿ ಸ್ಪೆಷಲ್ ಗ್ರಾಂಟ್, ಎಪ್ಪತ್ತು ಸಾವಿರ ಲೀಡ್ ಕೊಳ್ಳಿ, ಇಪ್ಪತ್ತೈದು ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳಿಂದ ನಾನು ನೂರಕ್ಕೆ ನೂರಷ್ಟು ಸ್ಪೆಷಲ್ ಗ್ರಾಂಟ್ ಅನ್ನ ನಾಯಕನಹಟ್ಟಿ ಹೋಬಳಿ ಮತ್ತು ತಳಕು ಸಂಬಂಧಪಟ್ಟಂತ ಕಾರ್ಯಕ್ಕೆ ಕಾರ್ಯಕ್ರಮ ಕೊಡಿಸ್ತೀವಿ. ಅದರಿಂದ ಆ ನಾನು ಡಬಲ್ ಕೇಳಿದ್ದೀನಪ್ಪ, ನೀವು ಎಪ್ಪತ್ ಸಾವಿರ ಅಂದ್ರೆ ಎಪ್ಪತ್ ಸಾವಿರ ಒಪ್ಕೊಂಡಿನಿ ಈಗ. ಹಾ, ಇಲ್ಲೇ ಓದಿಬೇಕು. ನಮ್ಮವೆಲ್ಲ ಸ್ವಲ್ಪ ಅಪ್ಪಿನ ಏರಿಯಾ, ಇದು ಡೌನ್ ಏರಿಯಾ. ಡೌನ್ ಎಷ್ಟು ಲೀಟರ್ ಕೊಟ್ಟಷ್ಟು ಜೋರ ಹೋಗ್ತದೆ ನಮ್ಮ ಅಪ್ಪು. ಅದಕ್ಕೆ ನೀವು ನೀವು ಮನಸ್ಸು ಮಾಡ್ಬೇಕು, ಆಯ್ತಾ? ಈಗ ಕೆಲವು ಕಡೆ ಎಲ್ಲ ನಮಗೆ ನಾವು ಹೋದ್ ಸರಿ ನಮಗೆ ಹೊಳಲ್ಕೆರೆ ಹೊಡೆತ ಕೊಡ್ತು, ಹೊಸದುರ್ಗ ಹೊಡೆತ ಕೊಡ್ತು. ಇಲ್ಲಿ ಭಾಗದಲ್ಲಿ ನಮ್ಮ ಕಾಂಗ್ರೆಸ್ ಭದ್ರಕೋಟೆ ಇದೆ, ಅಲ್ಲಿ ಮನಸ್ಥಿತಿ ಬೇರೆ ಇದೆ. ಅದನ್ನು ನಾವು ಮಾಡ್ಬೇಕಾದ್ರೆ ನೀವು ಹೆಚ್ಚಿನ ಪುಷ್ಟಿ ಕೊಡ್ಬೇಕು. ಅದು ಗೋಪಾಲಕೃಷ್ಣವರು, ನೀವು ಕಾರ್ಯಕರ್ತರು, ಇಲ್ಲಿ ಸೇರಿರ್ತಕ್ಕಂಥ ಬಂಧುಗಳು, ನೀವು ಮಾಡ್ರಿ. ಅಪ್ಪ ಭದ್ರಾ ಪ್ರಾಜೆಕ್ಟ್ಗೆ ನಮ್ ಎಷ್ಟು ಕೈಲಾಗುತ್ತೆ ನೂರಕ್ಕೆ ನೂರು ಮೊಳಕಾಲ್ಮೂರು ತಾಲೂಕು ನೀರ್ ಕೊಡ್ಬೇಕಾಗಿದ್ದು ಸರ್ಕಾರದ ಆದ್ಯ ಕರ್ತವ್ಯ, ಡಿಸರ್ವ್ ಅದು. ಅದ್ರ ಹಿನ್ನೆಲೆಯಲ್ಲಿ ದಯಮಾಡಿ ನೀವು ಹೆಚ್ಚಿನ ಬಹುಮತವನ್ನ ಕೊಡಬೇಕು. ಯಾಕಂದ್ರೆ ಒಳ್ಳೊಳ್ಳೆ ಈ ಭಾಗದಲ್ಲಿ ಕಾಂಗ್ರೆಸ್ನಲ್ಲಿ ನಮ್ಮ ನಮ್ಮ ಮುಖಂಡರಿಗಿರ್ತಕ್ಕಂಥವ್ರು ಅಷ್ಟೇ ಪಾರ್ಟಿ ಒಬಿಡಿಯಂಟ್ ಇದಾರೆ, ಲಾಯಲ್ ಇದಾರೆ, ಅಷ್ಟೇ ಕರ್ತವ್ಯ ನಿಷ್ಠೆ ಇದೆ ನಮ್ಮಲ್ಲಿ ಇರ್ತಕ್ಕಂಥ ಈ ಭಾಗದ ಮೊಳಕಾಲ್ಮೂರು ಕ್ಷೇತ್ರದ ಭಾಗದ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಆ ಕಾಂಗ್ರೆಸ್ ಪದಾಧಿಕಾರಿಗಳೆಲ್ಲರೂ ಕೆಲಸ ಮಾಡಾರೆ. ಆ ಪೊಟೆನ್ಷಿಯಲ್ ನಮಗೆ ಗೊತ್ತಿಲ್ಲ, ಪೊಟೆನ್ಷಿಯಲ್ ಗೋಪಾಲಕೃಷ್ಣ ಅವರಿದ್ದಾರೆ, ಅವರೇ ನಮಗೆ ಗಾಡ್ ಫಾದರ್. ಅದಕ್ಕೋಸ್ಕರ ಇಂತಹ ಒಂದು ಹೆಚ್ಚಿನ ಮೆಜಾರಿಟಿಯನ್ನು ಕೊಡಬೇಕು ಅಂತ ಕೇಳ್ಕೊಂತ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.